ಎಲ್ಲರೂ ಹೋಮ್ವರ್ಕನ? ಮೈಕ್ ಕೊಡು, ಮೈಕ್ ಕೊಡು, ಸೌಂಡ್ ಬರಲಿ.
ನಾಳೆ ಬಾಲ್ಯ ವಿವಾಹದಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಪ್ರಬಂಧ ಬರ್ಕೊಂಡು ಬನ್ನಿ. ಓಕೆ.
ಏನು ಮಾಡ್ತಿದೀಯಾ?
ಏನೇ ಇಲ್ಲ, ಕೆಲಸ ಮಾಡ್ತಿರೋದು ಕಣ್ ಕಾಣಿಸ್ತಿಲ್ವಾ?
ಆ? ಏನ್ ಕೆಲಸ?
ಅಕ್ಕಿ ಹಸ್ ಮಾಡ್ತಾ ಇದ್ದೀನಿ.
ಮುಖ ಎತ್ತಮ್ಮ ನಮ್ಮ ಕಡೆ ನೋಡು,
ಕೆಲಸ ಮಾಡಕತ್ತೀಯಾ?
ಹಾ.
ಮುಖ ನಮ್ಮ ಕಡೆ ನೋಡು.
ನನಗ ಒಂದು 50 ರೂಪಾಯಿ ಬೇಕಾಗಿತ್ತು.
ಇಲ್ಲ, ದುಡ್ಡಿಲ್ಲ.
50 ರೂಪಾಯಿ,
ಬೆಳಗ್ಗೆನೆ 100 ರೂಪಾಯಿ ಕೊಟ್ಟಿದ್ದೀನಿ, ಮತ್ತೆ 50 ರೂಪಾಯಿ ಬೇಕಾ?
50 ರೂಪಾಯಿ.
ಇಲ್ಲ ಇಲ್ಲ, 1 ರೂಪಾಯಿನೂ ನನ್ನ ಕಡೆ ಇಲ್ಲ.
ಇಷ್ಟೇ ಇಷ್ಟೇ.
ನಂದು ದುಡ್ಡು ಬರೋದೇ 100 ರೂಪಾಯಿ ಇರೋ, ನಿನಗೆ 100 ರೂಪಾಯಿ ಕೊಟ್ಟು ನನ್ನ ಜೀವನನ ಹೆಂಗ್ ಮಾಡ್ಲಿ?
ಅದೆಲ್ಲ ಗೊತ್ತಿಲ್ಲ.
ಮಕ್ಕಳನ್ನ ಸಾಲಿಗೆ ಓದಿಸ್ಬೇಕು, ಈ ಕಡೆ ನಿನ್ನ ನೋಡ್ಕೋಬೇಕು. ನನ್ನ ಜೀವನ ಹೆಂಗ್ ಮಾಡ್ಲಿ ನಾನು? ಇಂಥ ಮುದುಕ್ ಗಂಡನ್ ಕಟ್ಕೊಂಡು ಜೀವನ ಸಾಗ್ಸೋದು ಇಂಥ ಕಷ್ಟ ಯಾವ ಹೆಣ್ಣಿಗೂ ಬರಬಾರ್ದು.
ಏ, ಅದೆಲ್ಲ ಗೊತ್ತಿಲ್ಲ ನನಗೆ. ಬೇಕಂದ್ರೆ ಬೇಕು. ಏ, ಕೊಡ್ತೀನಿ.
ಇಲ್ಲ, ಕೊಡಲ್ಲ, ನನ್ನ ಕಡೆ ಇಲ್ಲ.
ಮಗಳೇ, ಇದ್ಯಾ? ಬಂದೆ ಅಮ್ಮ.
ಯಾಕೆ ಹೊಡಿತಾ ಇದೀಯ ಅವನ್ಗೆ?
ಅವು ಯಾವ ಬಿಟ್ಟು ಬಿಡು. ಸರಿ ಬಂದಿ ಹೋದೆ ಅಮ್ಮ, ಬೇಸದಿಲ್ಲ.
ಹಾ, ಹೋಗಿ ಬಂದೆ ನಾನು.
ಹ್ಞೂ, ನೀವು ಹೋಮ್ವರ್ಕ್ ಮಾಡೋದು
ಕುಡ್ದು ಕುಡ್ದು ಬಂದು ಅವನ್ ಹೊಡಿತಿ ನೀನು.
ಏನಿಲ್ಲ, ನಮ್ಮದು ಬೇರೆ. ಹೋಗಿ ಕುಡಿ, ನಿಮ್ಮ ಓದು, ಹೋಗು.
ಬಿಡು, ಅವನ್ ಹೊಡೆಯೋದ್ ಬಿಡು ನೀನ್ ಮೊದ್ಲು.
ನನಗೆ 50 ರೂಪಾಯಿ ಕೊಟ್ಟು ಬಿಡು.
ಹೋಗು ಮಗಳೇ, ಹೋಗು, ನೀನು ಚೆನ್ನಾಗಿ ಓದುಕೋ.
ಎಂತ ಕೊಡ್ತೀನಿ?
ನನ್ ಜೀವನ ಬಹಳ ಕಷ್ಟ ಆಗ್ಬಿಟ್ಟೈತಿ. ಈ ಕಡೆ ಕುಡುಕು ಗಂಡ ಮೂಳು ಅಂತವನು ಗಂಡನ್ ಕಟ್ಕೊಂಡು ಸಂಸಾರ ಮಾಡೋದು ಬಹಳ ಕಷ್ಟ ಆಗೈತಿ. ಈ ಕಡೆ ಮಗಳನ್ನ ಓದಿಸ್ಬೇಕು. ನನ್ ಜೀವನನ ಯಾರ್ಗ್ ಹೇಳಿ ಎಂತ ಕಷ್ಟ ಬಂದೈತಿ ನನಗೆ. ಸ್ವಾಮೀಜಿ ಹತ್ರ ಹೋಗ್ ಬರೋಣ, ಪರಿಹಾರ ಕೊಡ್ತಾರ.
ಸ್ವಾಮೀಜಿ.
ಹುಲಿಯ ಇದು ರಾಜ್ಕುಮಾರ್ ಹಾಡು.
ಸ್ವಾಮೀಜಿ ಹಿಂಗೆಲ್ಲ ಆಡ್ತಾರ?
ಸ್ವಾಮೀಜಿ ಆಡಲ್ಲ, ದೆವ್ವ ಬಿಡಿಸೋನು ಅವನು. ಸುಮ್ಮನೆ ಕುತ್ಕೋಬೇಕಾಯ್ತು ಅವನು. ಈಗ ಇವನ್ನೇ ದೆವ್ವ ಬಿಡಿಸೋ ಸ್ವಾಮೀಜಿನ ಯಾರು ಬರ್ತಾರೆ ಕರ್ಕೊಬಾರ್ದು.
ದೇವ್ರು ಬಂದಿದೆ ಸರ್ ಅದು.
ಯಪ್ಪ ಸ್ವಾಮೀಜಿ ನಮಸ್ಕಾರ, ಅಡ್ಡು ಬಿದ್ದೆ ನಿನಗೆ.
ಓಹೋ, ಸ್ವಾಮೀಜಿಗೆ ಬಂದಾಗ ಹೇಳೋದಂತ.
ಹಾಂ,
ಮಗಳೇ, ಬೆನ್ನು ಮಾಡ್ಬೇಡ. ಹೇಳು, ಎದಕ್ ಬಂದಿ?
ದೇವ್ರು ಬಂದಿದೆ ಸರ್ ಅದು.
ನೋಡು ತಂದೆ, ನಮ್ಮ ಮನೇಲಿ ಈ ತರ ಪರಿಸ್ಥಿತಿ ಇದೆ. ಕುಡುಕು ಗಂಡ, ಮಗಳನ್ನ ಸಾಲಿಗೆ ಓದಿಸ್ಬೇಕು. ಹಿಂದೆ ನನಗೆ ಬೇಗ ಮದ್ವೆ ಮಾಡಿ ಕೊಟ್ಬಿಟ್ರು.
ಮತ್ತೆ ನಿಮ್ಮವ್ವ ನಿನ್ನ ಮದುವೆ ಮಾಡಿಕೊಟ್ಟಳ, ನೀನ್ ನಿನ್ನ ಮಗಳು ಮದುವೆ ಮಾಡಿಕೊಡು ಮಗಳೇ. ನಾಳೆ ನಿನ್ನ ಮಗಳು ಆಕೆ ಮಗಳನ್ನ 5ನೇ ಕ್ಲಾಸ್ಗೆ ಮದುವೆ ಮಾಡಿಕೊಡ್ತಾಳ. ಇದು ನಾನು ಹೇಳಿನಿ, ನಾನು ನಿಮ್ಮ ಮನೆ ದೇವರದೀನಿ. ನನ್ನ ಮಾತೇನಾರ ಮೀರಿದ್ರೆ ಗೊತ್ತಲ್ಲ, ಎರಡು ಬ್ಯಾಟಿ ಕೊಯ್ದ್ರು ತಗಂಗಿಲ್ಲ.
ಹಾ ಆಯ್ತು ಆಯ್ತು ಸ್ವಾಮೀಜಿ, ಬರ್ತೀನಿ.
ಕೋಆರ್ಡಿನೇಷನ್ ನೋಡಿ, ಕೋಆರ್ಡಿನೇಷನ್ ಇಲ್ಲ ನೋಡಿ. ಆ ಮಕ್ಕಳೇ ಎಷ್ಟು ಕೋಆರ್ಡಿನೇಷನ್, ಇವರು ಅಷ್ಟೇ ಕೋಆರ್ಡಿನೇಷನ್ ಇತ್ತು.
Good morning.
Good morning, dear students.
Good morning sir.
ಏನು ಲಾಕ
Tell your attendance.
ಹಾಂ,
Number 1,
Yes sir.
number 2,
She is absent, sir.
number 2 Divya.
Sir Vidya ಬರಲ್ವಂತೆ sir. ಅವಳಿಗೆ ಮದುವೆ ಫಿಕ್ಸ್ ಮಾಡ್ತಿದಾರಂತೆ ಸರ್ ಅವರಮ್ಮ.
ಹೌದಾ?
ಹೌದು ಸರ್, ಇದು ನಾವೇನಾದ್ರೂ ಮಾಡಿ ತಡೆಯೋಣ ಸರ್.
ಇಷ್ಟು ಸಣ್ಣ ವಯಸ್ಸಿಗೆ ಮದುವೆ ಮಾಡ್ತಿದಾರ ಅವ್ರ ಮನೇಲಿ?
ಹೌದು ಸರ್, ನಾಲ್ಕು ದಿವಸದ ಹಿಂದೆನೇ ಹೇಳಿದ್ದು ಸರ್ ಅವಳು ವಿದ್ಯಾ.
ಏನಕ್ಕೆ?
ನಾವೇನಾದ್ರೂ ಮಾಡಿ ತಡೆಯೋಣ ಸರ್.
ಹೌದಾ? ಓ, ಅವ್ರ ಮನೆಗೆ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ಮದುವೆ ನಿಲ್ಸೋಣವಾ?
ಹೌದು ಸರ್.
ನಡೀರಿ, ಅವ್ರ ಮನೆ ತೋರಿಸಿ.
ಇವತ್ ನನ್ನ ಮಗಳ ಮದ್ವೆ ಕಣ್ರು, ಬರ್ರೋ ಮದ್ವೆಗೆ ಎಲ್ಲರೂ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವು.
ಓಂ ಸಾಂಬರಾಯ ನಮಃ. ಓಂ ಇಡ್ಲಿ ಚಟ್ನ್ಯಾಯ ನಮಃ. ಓಂ ಇಡ್ಲಿ ಪೊಂಗಲಾಯ ನಮಃ.
ನಮ್ಮ
ಓಂ ಖಾರ ಬೂಂದ್ಯಾಯ ನಮಃ. ಓಂ ಅನ್ನ ಸಾಂಬರಾಯ ನಮಃ.
ನಮ್ಮ.